Hey guys, good morning. Hi hi hello ಎಲ್ರಿಗೂ, welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ? ಹೋಪ್ಸು ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ.
ನಾನು ಆರಾಮಾಗಿಲ್ಲ.
ನಾನು ಕೂಡ ಸೂಪರ್ ಆಗಿದ್ದೀನಿ ಗೈಸ್. ಇವತ್ತು ಏನದು ಗ್ರಹಣ ಆಗಿರೋ ನೆಕ್ಸ್ಟ್ ಡೇ. ಸೊ ಹಾಗಾಗಿ ಬೆಳಗ್ಗೆ ಬೇಗ ಬೇಗ ಕೆಲಸ ಮುಗಿಸಿ ಸ್ನಾನ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಈಗ ಪೂಜೆ ಮಾಡಬೇಕು, ಬನ್ನಿ ಪೂಜೆ ಮಾಡೋಣ, ಆಮೇಲೆ ಆಮೇಲೆ ತಿಂಡಿ ತಿನ್ನೋಣ. ಹ್ಞೂ ಬನ್ನಿ. ನಮ್ಮ ಚಿಂಟು ಮನೇಲೇ ಇದ್ದಾನೆ, ಓದ್ಕೋತಾ ಇದ್ದಾನೆ. ಇನ್ನೂ ರೂಮೆಲ್ಲ ಏನೂ ಕ್ಲೀನ್ ಮಾಡಿಲ್ಲ. ಫಸ್ಟು ಪೂಜೆ ಮಾಡಿಬಿಟ್ಟು ಆಮೇಲೆ ಮಿಕ್ಕಿದ ಕೆಲಸ ಮಾಡೋಣ ಅಂತ. ಸ್ವಲ್ಪ ಅಂಕೋಲಾಗ ಹೋಗಬೇಕು, ಪೇಂಟ್ ಎಲ್ಲ ತರೋದಿದೆ, ಸ್ವಲ್ಪ ರಿನೋವೇಷನ್ ಮಾಡಿಸ್ತಾ ಇದ್ದೀವಿ ನಮ್ಮ ರೆಸಾರ್ಟನ್ನು. ಹಾಗಾಗಿ ಬನ್ನಿ ಹೋಗೋಣ.
ಗೈಸ್, ಲೈಫಲ್ಲಿ ಕಷ್ಟ ಸುಖ ಇದ್ದಿದ್ದೆ, ಆದರೆ ದೇವ್ರ ಬಗ್ಗೆ ಭಕ್ತಿ ಅನ್ನೋದು ತಾನಾಗಿ ತಾನೇ ಬರಬೇಕು. ಯಾರೋ ಹೇಳ್ತಾರೆ ಅಂದ್ಬಿಟ್ಟು ಮಾಡೋಕ್ಕಾಗಲ್ಲ. ಇವಾಗ ನನ್ನ ನೋಡಿ ನಾನಾಗಿ ನಾನೇ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೇನೆ, ಹೌದಲ್ಲ?
ಎಲ್ಲೆಲ್ಲೋ ಕಾಲಿಟ್ಟಂಗಾಗತ್ತೆ ಗೈಸ್. ಈಗ ಹೊರಟೆ, ಅಂಕೋಲಾಗ ಹೋಗಿ ಸಾಮಾನು ತಗೊಂಡು ಬರೋಣ. ಗೈಸ್, ನೆನ್ನೆ ಫಿಕ್ಸ್ ಮಾಡಿದ್ವಲ್ಲ, ಇದು ಆಲ್ರೆಡಿ ಕಿತ್ಕೊಂಡು ಬಂದಿದ್ಯಂತೆ. ಮುನ್ನೂರು ರೂಪಾಯಿ ವೇಸ್ಟ್ ಅಲ್ಲ ಗೈಸ್. ಶೇ ಎಂತ ಅದಪ್ಪ, ಯಾರಿಲ್ಲ
ಇದು ಯಾರು ಬರ್ತಾರೆ ಇಲ್ಲಿ? ಅವ್ನು ಬರ್ತಾನ ಮತ್ತೆ? ಆಯ್ತಾ, ಇಷ್ಟೇ ತಾನೇ? ಆ
ಗೈಸ್. ಈ ನನ್ನ ಮಗ ಬೇಡ ಗೈಸ್. ಗೈಸ್ ಹೊರಟೆ ಈಗ. ಫಸ್ಟು ರಿವರ್ಸ್ ತೆಗಿಯೋಕ್ಕೂ ಮುಂಚೆ ನಮ್ಮನೆ ಮುಂದೆ ತೆಗಿಬೇಕು ಅಂತಾರೆ. ಅಂಕೋಲಾದಲ್ಲಿ ಸ್ವಲ್ಪ ಜಾಸ್ತಿನೇ ಕೆಲಸ ಇದೆ.
ಹೌದಾ?
ಹ್ಮ್
ರಿವರ್ಸಾ ರಿವರ್ಸಾ? ಹ್ಞೂ. ನಿನ್ಗೇನಪ್ಪ, ನೀನು ನೋಡಿ ನಿಧಾನಕ್ಕೆ ಹಿಂಗೆ ನೋಡ್ತೀಯ, ಹಿಂಗೆ ಮಾಡ್ತೀಯ.
ಹಾ ಮತ್ತೆ
ನಾನು ನೋಡು ಹಿಂಗೆ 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 ಮಾಡಿಬಿಡ್ತೀನಿ. ಓಡ್ಸೋದು ನೀನು ಯಾವಾಗಲೂ. ನನಗೆ ಅಭ್ಯಾಸ ಆಗಿದೆ, ನಿನ್ಗೆ ಅಭ್ಯಾಸ ಆಗಿದೆ. ಡ್ರೈವಿಂಗ್ ಮೋಡ್ ಹಾಕ್ತೀನಿ.
ಬಿಡು ಚಿನ್ನ, ಬೇಗ ಟೈಮ್ ಆಯ್ತಲ್ಲ, ಗಾಡಿ ಬರ್ತಿದೆ ಬಿಡು. ಎರಡು ಕಡೆನೂ ಗಾಡಿ ಇದೆ.
ಎಲ್ಲಿದೆ? ಎಮ್ ಡಿ
ಲೂಸ್ ಥರ ಆಡ್ತೀಯ.
ನನಗೆ ಹೇಳ್ತೀಯ ಪೊಲೈಟ್ ಅಂತ, ನೀನು ನೋಡು ಹೆಂಗಂತೀಯ.
ಹೌದು, ಮತ್ತೆ ಗಾಡಿ ಓಡಿಸ್ಬೇಕಾದ್ರೆ ಏನ್ ನೀನೆ ಚಿಕ್ಕ ಮಗು,
ನೀವು ಐತಿಗೆ ಬಾಯ್ ಮುಚ್ಚ್, ಕೀಪ್ ಕ್ವಯಟ್. ಹಾಂ, ಚಿಕ್ಕ ಮಗುನೇ.
ಎಷ್ಟು ಹೋಗುತ್ತೆ ನೋಡು ಆವ್ರೇಜ್.
Eighty four.
ನಾವಿನ್ನೂ ಅಂಕೋಲ ಹೋಗಿ ವಾಪಸ್ ಬಂದು ರೆಸಾರ್ಟ್ ಕಡೆ ಹೋಗಬೇಕು.
ಹ್ಞೂ, ಹಾಂ, ಅದು ನಂಗೆ ಗೊತ್ತಿಲ್ಲ.
ಆಗತ್ತೆ ಅಲ್ಲ, ನಮ್ದು ಬೇಗ ಸ್ಟಾಪ್ ಆಗ್ಬಿಡತ್ತಲ್ಲ, ಆಟೋಮ್ಯಾಟಿಕ್ ಅಲ್ಲ. ಪೆಟ್ರೋಲು ಹಾಕಿಸ್ಬಿಡೋಣ.
ಹಾಂ, ಐನೂರು ರೂಪಾಯ್ದು ಹಾಕ್ಸೋದು, ಐನೂರು ರೂಪಾಯ್ದು ಹಾಕ್ಸೋದು.
ಹಾಂ, ಐನೂರು ರೂಪಾಯ್ದು ಯಾವತ್ತು ಹಾಕ್ಸಿದ್ದೀನಿ ಪುಟ? ಹಾಕ್ಸುವಾಗೆಲ್ಲ ಒಂದು ಸಾವಿರ ರೂಪಾಯಿ ತಾನೇ ಹಾಕ್ಸೋದು
ನಿಜನಾ?
ಪುಟ. ಸುಮ್ಮನೆ ನಾಟಕ ಆಡ್ಬೇಡ ನೀನು. ನಾನು ಯಾವತ್ತೂ ಐನೂರು ರೂಪಾಯ್ದು ಹಾಕ್ಸಿಲ್ಲ.
ಹೌದಾ?
ಹ್ಞೂ, ಹಾಕಿಸ್ಬೋದು, ಯಾರಿಗೆ ಗೊತ್ತು.
ಏ, ರೈಟಿಂದಾನೇ ಹೋಗಲ್ಲ, ಡೈರೆಕ್ಟ್ ಅಲ್ಲಿಗೆ ಹೋಗುತ್ತೆ,
ಆಹಾ, ಇಲ್ಲ, ಅದಿನ್ನ ದೂರನೇ ದೂರನೇ.
ಪೇಂಟ್ ಶಾಪಿಗೇನೆ. ಇವತ್ತಾ
ಇಲ್ಲಿಂದ ಫೋರ್ ಆ್ಯಂಡ್ ಹಾಫ್ ಕಿಲೋಮೀಟರ್ ಆದರೆ ಅಲ್ಲಿಂದ ಏಯ್ಟ್ ಆಗುತ್ತೆ.
ಕಾರಲ್ಲಿ ಒಂದಿನ ಹೋಗ್ಬೇಕಪ್ಪ. ಯಾಕೆ ಸೀಟ್ ಬೆಲ್ಟ್ ಹಾಕಲ್ಲ ನೀನು?
ಅಭ್ಯಾಸ ಇಲ್ಲ, ಹಾಕೋಬೇಕು.
ಹಾಕೋಬೇಕು.
ಯಾವ್ದಪ್ಪ ಕಾಲ್?
ನೀನು ಓದ್ತಾ ಇರು.
ಸಂದೀಪ
ಹಾಂ.
ಆನ್ ಮಾಡು. ಹಲೋ, ಹಾಂ, ಗುಡ್ ಮಾರ್ನಿಂಗ್ ಭಯ್ಯ, ಬೋಲೋ.
ಅಯ್ಯೋ, ಪವರ್ ಬ್ಯಾಂಕ್ ತಂದಿದೆಯಲ್ಲಮ್ಮ, ನನ್ನ ಚಾರ್ಜರ್ ತಂದಿದ್ದೆ.
ಹ್ಞೂ, ಇಲ್ಲ, ನಂದಷ್ಟು
ತೋರಿಸ್ಬಿಟ್ಟೆ ನೋಡಿ ನಿನ್ನ ಬುದ್ಧಿನ.
ಹೆಂಗೆ ನಾವು
ಈಗ ಹೆಂಗೋ ಮತ್ತೆ ಅದೇ ರೋಡಲ್ಲಿ ಹೋಗ್ತೀವಲ್ಲ, ತಂದ್ರೆ ಆಯಿತು ನಂದು ಅನ್ಕೋತೀನಿ. ಯಾಕೆ ಯಾಕೆ?
ನೀನು ಓದೋಕ್ಕೆ ಬರ್ತಾ ಇರೋದು ಅಪ್ಪಿ. I am not going to entertain you to watch mobile.
Okay.
Please study, tomorrow oral exam ಇದೆ.
ಹಾಂ,
ಹಾಂ,
moment of truth,
ಹ್ಞೂ,
moment of truth ಇದೇನಾಗುತ್ತೆ ಅಂತ ಪಂಪಲ್ಲಿ.
ಹೋಗ್ತಾ ಇದೆಯಾ?
ಇಲ್ಲ.
ಆಫ್ ಮಾಡು ಸಾಕು.
ಓ,
ಗೈಸ್, ಏನು ಗುಂಡಿಗಳಿದಾವೆ ಗೊತ್ತಾ? ಗುಂಡಿಗಳು ಬಾ ಬಾ ಬಾ, ಎಲ್ಲೂ ಎಸ್ಕೇಪ್ ಆಗಿ ಹೋಗ್ಬಿಡಲ್ಲ, ಅಷ್ಟು ಗುಂಡಿಗಳಿದಾವೆ.
ನನ್ನ ಟೀ ಶರ್ಟ್ಗೆ ನನ್ನ ಟೋಪಿ ಮ್ಯಾಚ್ ಆಗುತ್ತಲ್ಲ?
ಹೌದು, ನನಗೆ ನೀನು ಮ್ಯಾಚ್ ಆಗ್ತೀಯಲ್ಲ.
ಹೆಂಗೆ?
ನಂಗೆ ನೀನು ಮ್ಯಾಚ್ ಆಗ್ತೀಯ ಸ್ವಭಾವದಲ್ಲಿ.
ಇಲ್ಲ. ಹಾಂ ಹಾಂ
ಇಲ್ಲ, ನೀನು ನನ್ನ ಮಗಲ್ಲ, ಮತ್ತೆ ಹೆಂಗೆ ಅಂತೀಯ?
ಹಾಂ ನನಗೇನೋ ಬಟ್ ಹಾಂ ಹಾಂ ಯಾರು ಮತ್ತೆ
ಹೆಂಗೋ ಒಂದ್ ಕಡೆ ಮ್ಯಾಚ್ ಆಗ್ತೀಯ. ಹಾ, ಮತ್ತೆ ನೀ ಹೆಂಗೆ ಹೇಳ್ದೆ ಮ್ಯಾಚ್ ಆಗಲ್ಲ ಅಂತ?
ಬಾಯಲ್ಲಿ ಹೇಳ್ದೆ.
ಯಾಕಮ್ಮ ಪುಟ್ಟ?
ಅವಾಗ ಎಷ್ಟಿತ್ತು? ಏಯ್ಟಿನಾ ಅವಾದು ಮೈಲೇಜ್ ಏನೋ ಇತ್ತದು.
ಏನು ತ್ರಿಬಲ್ ಏಯ್ಟ್ ಇತ್ತು, I have seen.
Triple ಏಟಾ?
ಹಾಂ, ಇಲ್ಲ ಏಯ್ಟ್ನೇ.
ಏನು ನಾಟಕ ಆಡ್ತೀಯಾ?
ಹೌದಾ? ಏಯ್ಟ್ ಏಯ್ಟ್ ಏಯ್ಟ್. ನೀನು ನಾಟಕ ಆಡ್ತೀಯ, ಬರೀ ಶಾಕ್ ಕೊಡ್ತೀಯಲ್ಲ.
ನನಗೆ ಹೇಳಿದ್ದಲ್ಲ ಇದು ಏಯ್ಟಿ ಏನೋ ಇತ್ತು. ಎಷ್ಟಿತ್ತು? ಏಯ್ಟಿ.
ಅದಾ ಏಯ್ಟಿ ಕಿಲೋಮೀಟರ್ಸ್, ನಂದಿಲ್ ಕಿಲೋಮೀಟರ್ ತ್ರಿಬಲ್ ಏಯ್ಟ್ ಇತ್ತು.
ಅದು ಬೇಡ ನನಗೆ. ಈ ಕಿಲೋಮೀಟರ್ ಎಷ್ಟಿತ್ತು? ಏಯ್ಟಿ ಫೋರ್ ಅಲ್ಲ?
ಏಯ್ಟಿ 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 ಇದ್ದಿದ್ದು.
ಹಾಂ, ಸೆವೆಂಟಿ ಸಿಕ್ಸ್ ಆಯ್ತು ಈಗ.
ಫೋರ್ ಕಿಲೋಮೀಟರ್ಸ್ ಬಂದಿದ್ದೀವಲ್ಲ, ತ್ರೀ ಕಿಲೋಮೀಟರ್ಸ್.
ಹ್ಞೂ ಹ್ಞೂ
ಅದು ಇದು ಸಿಂಗಲ್ಗೆ ಫಸ್ಟ್ ಗೇರ್ ಅಲ್ಲ, ಸೊ ಜಾಸ್ತಿ ಎಳೆಯುತ್ತೆ.
ಹ್ಞೂ ಹ್ಞೂ
ಅಷ್ಟು ಗೊತ್ತಾಗಲ್ಲ ಅಪ್ಪಿ.
ಹ್ಞೂ ಯಪ್ಪ, ಎ ಸಿ ಇಲ್ದಾನೆ ಅಮ್ಮ ನನ್ನ ಕೈಲಂತೂ ಕೂತ್ಕೊಳ್ಳೋಕ್ಕಾಗಲ್ಲ ಕಣಮ್ಮ.
ಅದಕ್ಕೆ ನೀನು ಎಸ್ಲಿ ಹುಟ್ಟು ಬಂದಿದೀಯಾ?
ಮತ್ತೆ ಫುಲ್ ವೀಕ್ ಇದೆ ಅಮ್ಮ ಇದು.
ಏನು ಎಲ್ಲಾರ್ದು ಹಾಗೆ ಇರುತ್ತೆ.
ಇದು ನಿಂದಿದು ಅಲ್ಲಾಡ್ಸೋದು ಸಖತ್ ವೀಕ್ ಇದೆ, ಏ ಮುರಿದೋದಂಗೆ ಇದೆ ಅಪ್ಪ.
ಸೆಕೆಂಡ್ ಹ್ಯಾಂಡ್ ತಂದು ಹಾಕೊಟ್ಟಿದ್ದಾರೆ.
ಅದಕ್ಕೆ ಮತ್ತೆ ಚೆನ್ನಾಗಿರೋ
ಆಫ್ ಮಾಡು ಸಾಕು.
ಏನ
ಟಿವಿ ಆಗಿದೆ. ನಂಬರ್ ಸ್ಟಿಕ್ಕರ್ಸ್ ಕೊಡಿ.
ಕಟಿಂಗ್ ಆಯ್ತು.
ಆಯ್ತಾ? ಕೊಡ್ತೀರಾ?
ರೋಲ್ ಕಟಿಂಗ್ ಆಯ್ತು, ಇದು ಅಂಟಿಸ್ಕೊಡ್ತೀನಿ ಅಂದೆ.
ಓ ಅಲ್ಲ, ಅವತ್ತೇ ಕೊಡ್ತೀನಿ ಅಂದ್ರಲ್ಲ, ನನಗೆ ಬೇಕಲ್ಲ. ಈಗಿದ್ ಮಾಡ್ಕೊಡಿ, ನನಗೆ ಬರುವಾಗ ಬರಲಿ. ಗೋದ್ರೇಜ್ ಚಂದ ತಾನೆ?
ಇದು ಯಾವುದು ಓಡೋದಿಲ್ಲ, ಗೋದ್ರೇಜ್ ಅಪ್ಪ
ಓಡೋಣಿ. ಪ್ರೈಸ್ ಹೆಂಗೆ ಇದು? ಅದೆಂಗೆ?
ರೋಡ್ ಕಮ್ಮಿ ಇದೆ.
ಇದೆಂಗೆ?
ಇದು ನಿಮಗೆ ಒನ್ ಫೋರ್ಟಿ ಆಗ್ತದೆ, ನೂರ ಎಪ್ಪತ್ತು M R P, one forty wholesale.
ಅದು ಅದು
Godrej size ಸಣ್ಣ ಇತ್ತು.
ಎಂತ ಇದು? ಎಷ್ಟು ಎಮ್ ಎಲ್ ಇದೆ ಇದು?
ಆಮೇಲೆ ಪೂರ ಇದೆ ನೋಡಿ. ನೂರ ಇಲ್ಲ ಇಲ್ಲ, ಅದಕ್ಕೆ ಅದೇ ಎಲ್ಲ ಹೇಳ್ದ, ಅದು ಇಲ್ಲ ಅಂತ ಹೇಳಿದೆ ಅಲ್ಲ.
ಟೂ ಟ್ವೆಂಟಿ. ಅತ್ತಗಿರಿ ಗೋದ್ರೇಜ್. ಗೋದ್ರೇಜ್ ಇಲ್ಲ, ಅದಕ್ಕೆ ಇದನ್ನು ಪುಷ್ ಮಾಡ್ತಿದ್ದೀನಿ. ನೀವಿಲ್ಲ ಅನ್ಲಿಲ್ಲ, ಅದಕ್ಕಿಂತ ಇದು ಚಲೋ ಇದೆ ಅಂದಿದ್ದ.
ಆ ಅದಕ್ಕೆ ಚಲೋ ಉಂಟು ಹೌದು, ಆದ್ರೂ ಅದು ಗೋದ್ರೇಜ್ ಇಲ್ಲ ಅಂತ.
ಅಂತ ಹೇಳ್ದೆ.
ಇಲ್ಲ ಅಂತ ಹೇಳಿಲ್ಲ.
ಆಯ್ತು.
ಕಾಸ್ಟ್ಲಿ ಯಾವ್ದು?
ಇದು ಸರಿ ಆಗ್ತಲ್ಲ ಮೇಲೆ M R P.
ಸರಿ ಕೊಡಿ.
हाँ, क्या अंकल, क्या बोले? बोल दिया।
ಗೈಸ್, ಇವಾಗ ಮತ್ತೆ ನಾನು what you call printing shop ಹತ್ರ ಬಂದಿದ್ದೀನಿ. ಅಣ್ಣ, ಇನ್ನೂ ಮಾಡ್ಲಿಲ್ವಲ್ಲೋ?
ಸಂಜೆ ಕೊಡ್ತೀನಿ, ಸಂಜೆಗೆ ಸಂಜೆ ಕೊಡ್ತೀನಿ.
ಹಾ, ಆ ಏನ್ ಇದೇ ಆಟ? ಏಳ್ ನಾಲ್ಕೈದು ದಿನ, ಒಂದ್ ವಾರದ ಮೇಲೆ ಆಯ್ತಾ? ಬೆಳಗ್ಗೆ ಬಂದ್ರೆ ಇನ್ ಅರ್ಧ ಗಂಟೆ, ಅವತ್ತೇ ಅರ್ಧ ಗಂಟೆ ವಾಪಸ್ ಬರ್ಬೇಕಾದ್ರೆ ಬನ್ನಿ ಕೊಡ್ತೀನಿ ಅಂದ್ರಿ ಅಲ್ಲ.
ಬೇರೆ ಕೆಲಸ ಮಾಡ್ಲಿಕ್ಕೆ ಆಗ್ಲಿಲ್ಲ ನಂಗೆ.
ಎಲ್ಲಿ ನನ್ ಬ ನಾನು ಹೇಳಿ ಎಷ್ಟು ದಿನ ಆಯ್ತು?
ಆಗ್ಲಿಲ್ಲಕ್ಕ, ಬೇರೆ ಕೆಲಸ ಇತ್ತು, ಆಗ್ಲಿಲ್ಲ. ನಿಂಗೆ ಸಂಜೆ ಕೊಟ್ರಾಗ್ಲಿಲ್ಲ.
ಕೆಲ್ಸ ಇತ್ತ, ಕೆಲ್ಸ ಇಲ್ಲ.
ನೀ ಬೈತಿ ನಂಗೆ, ಬೈ ಬೈ ಬೈಸ್.
ಅಲ್ಲಿ ಬೈಸ್ಕೂಲ್ ನನ್ಗೆ ಎಷ್ಟ್ ಸಲ ಬಂದಿದ್ದೀನಿ ಹೇಳಾದ್ಮೇಲೆ, ಇದ್ ನಾಲ್ಕನೇ ಸಲ.
ಸಂಜೆ ಕೊಟ್ರಾಗ್ಲಿಲ್ಲ ನಿಮ್ಗೆ.
ಈಗ ಬೆ ಈಗ ಹೋಗ್ಬೇಕಾದ್ರೆ ಕೇಳ್ಕೊಂಡು ಹೋಗಿದ್ದೀನಿ, ಈಗ ಬರ್ಬೇಕಾದ್ ಬನ್ನಿ ಕೊಡ್ತೀನಿ ಅಂದ್ರು.
ಮುದ್ದಾಂ ಕೊಡ್ತೀವಿ, ಮುದ್ದಾಂ ಕೊಡ್ತಿ. ಆಯ್ತ್ರಿ, ಈಗ ಕೊಡ್ತೀವಿ, ಬೈದಾಕೊಂಡು ಹೋಗಿ ಸಂಜೆ.
ನೋಡ್ತೀನಿ. ಗೈಸ್, ಈಗ ಶಾಪಿಂಗ್ ಎಲ್ಲ ಮಾಡಿಕೊಂಡು ಬಂದೆ. ಇವಾಗ ರೆಸಾರ್ಟ್ ಕಡೆ ಹೋಗ್ತಾ ಇದ್ದೀನಿ. ಗೈಸ್, ಕೆಲಸ ನಡೀತಾ ಇದೆ. ಇಲ್ಲಿ ಬಂದಿದ್ದೀನಿ, ರೆಸ್ಟೋರೆಂಟ್ ಕೆಲಸ ಮಾಡಿಸ್ತಾ ಇದ್ದೀವಿ. ಹೊಸದಾಗಿ ಚಪ್ರ ಹಾಕ್ಸೋಣ ಅಂತ. ಸೊ ನೋಡಿ ಎಷ್ಟು ಬಿಸಿಲಿದೆ ಗೊತ್ತಾ? ಅಪ್ಪ ದೇವ.
ಇದು ಆಯಿಲು ಪೇಂಟು ಎರಡೂ ಥರ ವರ್ಕ್ ಆಗುತ್ತಾ?
ಹ್ಮ್
ಆಯಿಲ್ ಯಾಕೆ? ಅದಕ್ಕಿಂತ ಚ Water proof.
ಪ್ರೂಫ್ ತರ. ಹ್ಮ್ ಎಷ್ಟು ಚಾಪೆ ತಂದಿದ್ದೀರಾ?
ನಲ್ವತ್ತು ಚಾಪಿ ಇದೆ, ನಲ್ವತ್ತು ಚಾಪಿ, ಮೂವತ್ತು ಬಾಂಬು, ಹತ್ತು ಪೋಲ್ಸು. ನೀವು ಎಣ್ಕೆ ಮಾಡ್ಕೊಂಡು ಹ್ಞೂ ಕೌಂಟ್ ಮಾಡ್ತಾರೆ.
ಕೌಂಟ್ ಮಾಡ್ಬೇಕಾ?
ಕಡೆಗೆ ಹಾಕಿದ ಮ್ಯಾಗ ಅಲ್ಲಿ ನೋಡೋದಲ್ಲ, ಇಲ್ಲೇ ನೋಡಿಬಿಡಿ.
ಇಲ್ಲ ಐತೆ.
ಹ್ಞೂ ಇರ್ತದೆ. ನೀವು ಇವ್ರು ಕರ್ಕೊಂಡು ಲೆಕ್ಕ ಮಾಡಿ.
ನಲ್ವತ್ತು ಚಾಪೆ.
ನಲ್ವತ್ತು ಮ್ಯಾಟು, ಮೂವತ್ತು ಬಿದಿರು, ಹತ್ತು ಪೋಲ್ಸು.
ಹಾ ಹಾ ಪೋಲ್ಸ್ ಎಲ್ಲವೇ?
ಅಲ್ಲಿ
ಆಯಿತು. ಅಲ್ಲಿ ನಾಲ್ಕು ಕಂಬ ಉಗಿದೀವಿ, ಇಲ್ಲಿ ನಿಲ್ಸಿದ್ ನಾಲ್ಕು ಕಂಬ ಅದು ನೋಡ್ತಾರೆ.
ಎಲ್ಲಿ
ಹತ್ತು ಪೋಲ್ಸು ಅದೆಲ್ಲ ಬರ್ಕೊಂಬೇಕು.
ನೋಡ್ತೀವಿ. ಗೈಸ್, ಮಧ್ಯಾಹ್ನ ಊಟ ಇಲ್ಲ. ನಾನು ಚಿಂಟು ಐಸ್ ಕ್ರೀಮ್ ತಿಂತಾ ಇದ್ದೀವಿ.
ಇಲ್ಲೇ ಸಾಮಾನು ತಗೋಬೇಕು ಬಂದಿದ್ವಾ. ಪಾಪ ನಮ್ಮ ಚಿಂಟು ಏನಾದರೂ ಇಲ್ಲಿ ಹೊರಗಡೆ ತಿನ್ನು ಅಂದರೆ ತಿನ್ನೋದೇ ಇಲ್ಲ. ಅದಕ್ಕೆ ಬಿಸ್ಕೆಟ್ ತಗೋಬಾ ಅಂದರೆ ಐಸ್ ಕ್ರೀಮ್ ತಗೊಬಂದಿದ್ದಾನೆ. ಗೈಸ್, ಏನು ಗೊತ್ತಾ, ನಾವು ರೆಸ್ಟೋರೆಂಟ್ನ ಸ್ವಲ್ಪ ಆಲ್ಟರ್ ಮಾಡ್ತಾ ಇದ್ದೀವಿ ಮತ್ತು ಸ್ವಲ್ಪ ಹೋಗಿರೋದನ್ನೆಲ್ಲ ಚೇಂಜಸ್ ಮಾಡ್ತಾ ಇದ್ದೀವಿ. ಹಾಗಾಗಿ ಕೆಲಸ ಇನ್ ಪ್ರೋಗ್ರೆಸ್ಸಲ್ಲಿದ್ದೇ. ಗೈಸ್, ನಮ್ಮ ಚಿಂಟು ತಲೆ ಸುತ್ತುತ್ತಾ ಇದೆ ಅಂದ್ಬಿಟ್ಟು ಹಾಗೆ ಬಿದ್ದೇ ಹೋದ. ಎಷ್ಟು ಬರಬೇಡ ಬಿಸಿಲಲ್ಲಿ ಎಲ್ಲ ಅಂದರೂ ಬರ್ತಾನೆ, ಹಿಂಗೆ ಮಾಡ್ತಾನೆ. ಓ ಆರ್ ಎಸ್ ಕುಡಿತಾ ಇದೆ ಮಗು. ಉಡ್ವಾಲ್ಸ್ ಕೊಡಿ ಮಗುಗೆ. ಎಷ್ಟೋ ಹೇಳ್ದೆ ಮನೇಲಿರು, ನನ್ನ ಜೊತೆ ಬರಬೇಡ, ನನಗೆ ಎಷ್ಟೊತ್ತಿಗೆ ಬರ್ತೀನೋ ಏನೋ, ಅಲ್ಲಿ ಬಿಸಿಲು ಹೆವಿ ಇರುತ್ತೆ, ತಿನ್ನೋಕ್ಕೆಲ್ಲ ನೆಟ್ಟಗೆ ಸಿಗಲ್ಲ ಅಂತ. ಎಲ್ಲಿ ಹೋಗ್ತೀನೋ ಎಲ್ಲಿ ಬರ್ತೀನೋ, ಅಲ್ಲಿ ಇಲ್ಲಿ ಓಡಾಡೋದು ತುಂಬ ಇರುತ್ತೆ, ಬೇಡ ಅಂದ್ರೂ ಬಂದ. ಈಗ ಅನುಭವಿಸ್ತಾ ಇದ್ದಾನೆ. ಗೈಸ್, ನಮ್ಮ ಚಿಂಟುಗೆ ಆ ಹಾಕಿದ್ದೀನಿ ಬಾರಮ್ಮ.
ಹಾಕೋ ಬರಬೇಕಿತ್ತು ಉಪ್ಪು.
ನಮ್ಮ ಚಿಂಟುಗೆ ಹೆಲ್ದಿ ಫುಡ್ ಕುಕ್ಕುಂಬರ್ ಕೊಡ್ತಾ ಇದ್ದೀನಿ. ಪಾಪ ಮಗು, I love him. Jeera water ಚೆನ್ನಾಗಿದೆ.
ಹ್ಞೂ
ಇನ್ಮೇಲೆ ಸೌತೆಕಾಯಿ ಎಲ್ಲ ತೊಗೊಬರ್ತೀನಿ ತಿನ್ನುವಂತೆ. ಹಾಂ, ಸಾಕಪ್ಪ, ಹಾಕಿದ್ದೀನಿ.
ಇನ್ನೂ ಉಪ್ಪು ಹಾಕಬೇಕು. ಬಿದ್ದಿದ್ದೇನಕ್ಕೆ?
ಹ್ಞೂ,
ಬಿದ್ದಿದ್ದೇನಕ್ಕೆ?
ನೀ ಬೀಳಲ್ಲ, ನಿಂದು ಏನಂತಾನೆ ಅರ್ಥ ಆಗೋದಿಲ್ಲ ನನಗೇನು. ಚೋಕ್ ಕೊಡ್ತೀಯ ನೀನು ಬೇಕು ಬೇಕು ಅಂತ?
ಉದ್ಧಾರ ಆಗಲ್ಲ ನೀನು, ಉದ್ಧಾರ ಆಗಲ್ಲ ನೀನು,
ನನ್ಗೆ ನನ್ಗೆ ಅದೇ ನನಗೆ ಗೊತ್ತಾಗ್ತಿಲ್ಲ. ಹಿಂಗೆ ಕಣ್ಣು ಮಿಟ್ಕಿಸ್ತಾನೆ ಇರ್ತೀಯ. ಅಮ್ಮಂಗೆ ಡವ್ ಓಡಿಸಿ ಡವ್ ಓಡಿಸಿ ಡವ್ ಓಡಿಸಿ ಅಮ್ಮನ ವೀಕ್ ಮಾಡ್ಬೇಕಂತ.
ಉದ್ಧಾರ ಆಗಲ್ಲ.
ನನ್ನನ್ನು ವೀಕ್ ಮಾಡಕ್ಕೆ ಹಿಂಗೆ ಮಾಡ್ತಾ ಇದ್ದೀ
ಆ ತಿಕ್ಲು ಮಾಡೋಕ್ಕೆ
ನೋಡಿ ಗೈಸ್, ಎದುರಿಸ್ತಾನೆ, ಹಂಗೆ ತುಬುಕ್ಕಂತ ಬಿದ್ದೋಗ್ತಾನೆ.
ಆಗಲಿಲ್ಲ ಅಂದ್ರೆ ತುಬುಕ್ಕಂದು ಬೀಳ್ದೆ ನಿನ್ನೇನು ಡೈ ಹೊಡ್ಕೊಂಡು ಬೀಳೋಣ.
ನಾನಿಲ್ಲ ಗೈಸ್, ಒಂದಿನ ಸುಮ್ಮನೆ ಬಿದ್ದು ಬಿದ್ಬಿಡು ಅಂತ ಬಿಟ್ಟು ಬಿಟ್ಬಿಡ್ತೀನಿ. ಆಗ ಗೊತ್ತಾಗತ್ತೆ ಅವನಿಗೆ. ಅದೇನು ಮಾಡ್ತಾನೆ ನೋಡ್ತೀನಿ. ನಾನು ಬರೋದೇ ಇಲ್ಲ.
ತಲೆ ಹೊಡ್ಕೊಂಡು ಬಿದ್ದೋಯ್ತೀನಿ.
ನೋಡ್ತೀನಿ ನಿಂಗೆ ಅಷ್ಟು ಅನ್ಕಾನ್ಷಿಯಸ್ ಆಗುತ್ತಾ ಅಂತ. ಹಲೋ ಗೈಸ್, ನಾ ಕುಕ್ಕುಂಬರ್ ಎಲ್ಲ ತಿನ್ನೋದು ನೋಡಿಲ್ಲ ಅಲ್ಲ, ನೋಡಿ.
ಗೈಸ್, ಸ್ನ್ಯಾಕ್ಸ್ ತಿಂದಾಯಿತು. ಇವಾಗ ಚಿಂಟು ಯೂನಿಫಾರ್ಮ್ನ ಐರನ್ ಮಾಡಬೇಕು. ಆ್ಯಂಡ್ ತುಂಬ ಬಟ್ಟೆ ಇದ್ದಾವೆ, ಬಟ್ ರೈಟ್ now ನನಗೆ ಬೇರೆದೆಲ್ಲ ಮಾಡೋಷ್ಟು ಟೈಮ್ ಇಲ್ಲ. ಸೊ ಯೂನಿಫಾರ್ಮ್ ಒಂದು ಐರನ್ ಮಾಡೋಣ ಅಂದ್ಬಿಟ್ಟು ತೊಗೊಂಡಿದ್ದೀನಿ. ಇವತ್ತಿನ ವ್ಲಾಗ್ ಇಷ್ಟೇ ಗೈಸ್. ಆಲ್ರೆಡಿ ಊಟದ ಟೈಮ್ ಆಯಿತು, ಇನ್ನೇನು ಊಟ ಮಾಡಿ ಮಲ್ಕೋಬೇಕು. ಸೊ ನಾನು ನಿಮಗೆ ಮತ್ತೆ ಸಿಗ್ತೀನಿ ಗೈಸ್ ಮುಂದಿನ ವ್ಲಾಗಲ್ಲಿ. ಈ ವ್ಲಾಗ್ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ guys. Bye bye, take care, love you all guys, see you soon in the next vlog.